ಗಣೇಶನ ಮೂರ್ತಿಗಳನ್ನ ಮಣ್ಣಿನಿಂದ, ಕಲ್ಲಿನಿಂದ, ಪೂಜಾ ಸಾಮಗ್ರಿಗಳಿಂದ ನಿರ್ಮಾಣ ಮಾಡುವುದು ಸಾಮಾನ್ಯ. ಆದರೆ ಇಲ್ಲೊಂದು ಶಾಲೆಯ ವಿದ್ಯಾರ್ಥಿಗಳು ಹಳೆ ಪೇಪರ್ ಬಳಸಿಕೊಂಡು 12 ಅಡಿ ಎತ್ತರದ ವಿಘ್ನ ವಿನಾಶಕನ ಮೂರ್ತಿಯನ್ನ ನಿರ್ಮಿಸಿ ಪ್ರತಿಷ್ಠಾಪಿಸುವ ಮೂಲಕ ಪರಿಸರ ಸ್ನೇಹಿ ಗಣೇಶನ ಮೂರ್ತಿಯ ಮಹತ್ವ ಸಾರುವ ಕೆಲಸ ಮಾಡಿದ್ದಾರೆ. ಹಾಗಿದ್ರೆ ಯಾವುದು ಆ ಶಾಲೆ ಅಂತೀರಾ? ಇಲ್ಲಿದೆ ನೋಡಿ.
ಪೇಪರ್ನಿಂದ ತಯಾರಾಯಿತು 12 ಅಡಿ ಎತ್ತರದ ಗಣೇಶ ಮೂರ್ತಿ. davanagere ಸಿದ್ಧಗಂಗಾ ಶಾಲೆಯಲ್ಲಿ ಪೇಪರ್ ಗಣೇಶ ಪ್ರತಿಷ್ಠಾಪನೆ. ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ ವಿದ್ಯಾರ್ಥಿಗಳು. ಸದಾ ಒಂದಿಲ್ಲೊಂದು ವಿಶೇಷತೆಯಿಂದ ಹೆಸರುವಾಸಿಯಾಗಿರುವ davanagere ಸಿದ್ಧಗಂಗಾ ಶಾಲೆ ಈ ಬಾರಿ ಗಣೇಶ ಹಬ್ಬಕ್ಕೆ ಪೇಪರ್ ಗಣೇಶ ಮೂರ್ತಿ ತಯಾರಿಸುವ ಮೂಲಕ ಎಲ್ಲರ ಪ್ರಶಂಸೆಗೆ ಪಾತ್ರವಾಗಿದೆ. ಹೌದು, ಸಿದ್ಧಗಂಗಾ ಶಾಲೆಯ 10ನೇ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಕಲಾ ಶಿಕ್ಷಕರು ಸೇರಿಕೊಂಡು ಕಳೆದ 12 ದಿನಗಳಿಂದ ಶ್ರಮಿಸಿ ಪೇಪರ್ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿದ್ದಾರೆ. 12 ಅಡಿ ಎತ್ತರದ ಗಣೇಶ ಮೂರ್ತಿ ತಯಾರಿಸಲು ಹಳೆಯ ನ್ಯೂಸ್ ಪೇಪರ್, ವೇಸ್ಟ್ ಪೇಪರ್ ಹಾಗೂ ಮೈದಾ ಹಿಟ್ಟಿನ ಗಮ್ಮನ್ನ ಬಳಸಿ ಮೂರ್ತಿ ಸಿದ್ಧಪಡಿಸಿದ್ದಾರೆ. ಇದೀಗ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಪರಿಸರ ಸ್ನೇಹಿ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿದ್ದು ಇದೀಗ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಪ್ರತಿ ವರ್ಷ ನಾವು ಪೇಪರಿಂದ ಮಾಡಿರೋವಂಥ ಪರಿಸರ ಸ್ನೇಹಿ ಗಣಪತಿಯನ್ನು ಕಳೆದ 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇವೆ. ಈ ದೊಡ್ಡ ಗಾತ್ರದ ಗಣಪತಿ ಮಾಡೋ ಅಂಥ ಒಂದು ಸಂಸ್ಕೃತಿಯನ್ನು ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ MS Shivanna sir ಅವರು ನಮಗೆ ಹಾಕಿಕೊಟ್ಟಂಥದ್ದು. ಅವರ ಪೀರಿಯಡ್ನಲ್ಲಿ ಅಂದರೆ 1972 ಇಂದನೂ ಸರು ಜೇಡಿ ಮಣ್ಣಿನ ಗಣಪತಿಯನ್ನು ಸುಮಾರು 10 ಅಡಿ, 11 ಅಡಿ, 12 ಅಡಿ ತನಕ ಮಾಡಿಸ್ತಾ ಇದ್ದರು. ಇತ್ತೀಚೆಗೆ ಜೇಡಿ ಮಣ್ಣು ಸಿಗೋದು ತುಂಬ ಕಷ್ಟ ಆಗಿರೋದ್ರಿಂದ ಹೊಸ ಕಾನ್ಸೆಪ್ಟಲ್ಲಿ ಡಾಕ್ಟರ್ ಜಯಂತ್ ಸರ್ ಅವರು ಪೇಪರ್ ಗಣಪತಿಯ ಒಂದು ಕಲ್ಪನೆಯನ್ನು ಮಾಡಿಕೊಂಡು ಪೇಪರ್ ಗಣಪತಿಯನ್ನು 10 ವರ್ಷಗಳಿಂದ ನಾವು ಇಡ್ತಾ ಇದ್ದೇವೆ.
ಸಿದ್ಧಗಂಗಾ ಶಾಲೆಯಲ್ಲಿ ಕಳೆದ 10 ವರ್ಷಗಳಿಂದ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿಕೊಂಡು ಬರಲಾಗುತ್ತಿದೆ. ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಲು 20 ಕೆಜಿ ಪೇಪರ್, 5 ಕೆಜಿ ಮೈದಾ ಹಿಟ್ಟು, ಇದ್ದಲು ಪುಡಿ ಬಳಸಿ ಮೂರ್ತಿ ಸಿದ್ಧಪಡಿಸಲಾಗಿದೆ. ಪೇಪರ್ ಗಣೇಶ ಸಂಪೂರ್ಣ ಪರಿಸರ ಸ್ನೇಹಿಯಾಗಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಸುಮಾರು 21 ದಿನಗಳ ಕಾಲ ಶಾಲೆಯಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿದ್ದು, ಪ್ರತಿದಿನ ಒಂದೊಂದು ವಿಭಾಗ ವಿದ್ಯಾರ್ಥಿಗಳು ಪೂಜೆ ಸಲ್ಲಿಸಲಿದ್ದು, ನಂತರ harihara ದ ತುಂಗಭದ್ರಾ ನದಿಯಲ್ಲಿ ಗಣೇಶ ಮೂರ್ತಿ ವಿಸರ್ಜನೆ ಮಾಡಲಾಗುತ್ತದೆ. ಇನ್ನು ಗಣೇಶ ಮೂರ್ತಿಯನ್ನ ತಯಾರಿಸಿದ ವಿದ್ಯಾರ್ಥಿಗಳು ಫುಲ್ ಖುಷಿಯಾಗಿದ್ದು, ಎಲ್ಲರೂ ಪರಿಸರ ಸ್ನೇಹಿ ಗಣೇಶನನ್ನ ಪ್ರತಿಷ್ಠಾಪಿಸುವಂತೆ ಮನವಿ ಮಾಡಿದ್ದಾರೆ.
Davanagere ಯ ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ ಕಳೆದ 10 ವರ್ಷಗಳಿಂದ ಪರಿಸರ ಸ್ನೇಹಿ ಗಣಪತಿಯನ್ನು ಮಾಡ್ತಾ ಇದೆ. ಇಲ್ಲಿ ಹಿಂದ್ಗಡೆ ಕಾಣ್ತಾ ಇರ್ತಕ್ಕಂಥ ಗಣಪತಿ ಸುಮಾರು 12 ಅಡಿ ಇದೆ. ಮೇಲ್ನೋಟಕ್ಕೆ ನೋಡಲಿಕ್ಕೆ ಇದು ಕಲ್ಲಿನಿಂದ ಮಾಡಿರ್ತಕ್ಕಂಥ ಏಕಶಿಲಾ ಮೂರ್ತಿ ಅಂತ ಅನಿಸ್ತದೆ. ಆದರೆ ಬೇಸಿಕಲಿ ಇದು ಮಾಡಿರ್ತಕ್ಕಂಥದ್ದು ನ್ಯೂಸ್ ಪೇಪರ್ಗಳಿಂದ. ನ್ಯೂಸ್ ಪೇಪರು ಮತ್ತು ಅದ್ರ ಮೇಲ್ಗಡೆಗೆ ಇದ್ದಿಲಿನ ಪೌಡರು ಮತ್ತು ಗಮ್ಮನ್ನು ಹಾಕಿ, ಮೈದಾ ಗಮ್ಮನ್ನು ಹಾಕಿ ಈ ಮೂರ್ತಿಯನ್ನು ತಯಾರಿಸಿದ್ದಾರೆ. ಮುಖ್ಯವಾಗಿ ಇದಕ್ಕೆ ನಮ್ಮ ಶಾಲೆಯ ಮಕ್ಕಳು ಪ್ರತಿ ವರ್ಷ ಸಹಕಾರ ನೀಡ್ತಿರ್ತಾರೆ. ಮುತುವರ್ಜಿಯಿಂದ ಅವರೇ ಬಂದು ಇದಕ್ಕೆ ವಾಲಂಟಿಯರ್ಗೆ ಹೆಲ್ಪ್ ಮಾಡ್ತಾರೆ. ನಮ್ಮ ಭಾಳ ಟ್ಯಾಲೆಂಟೆಡ್ ಡ್ರಾಯಿಂಗ್ ಟೀಚರ್ಸ್ ಇದ್ದಾರೆ. ಅವರೆಲ್ಲರೂ ಸೇರಿ ಸುಮಾರು 12 ದಿವಸಗಳಿಂದ ಇಂಥ ಒಂದು ಬೃಹತ್ತಾಗಿರ್ತಕ್ಕಂಥ ಗಣಪತಿಯನ್ನು ತಯಾರು ಮಾಡಿದ್ದಾರೆ.
15 ದಿನದಿಂದ ಗಣಪತಿಯನ್ನು ರೆಡಿ ಮಾಡ್ತಿದ್ದೀವಿ. ನಾವು ದಿನಕ್ಕೆ 5ರಿಂದ 6 ಜನ ಗಣಪತಿಯನ್ನು ರೆಡಿ ಮಾಡಿದ್ದೀವಿ. ಇದನ್ನು ನಾವು ಇಲ್ಲೇ ರೆಡಿ ಮಾಡಿರೋದು. ಇದನ್ನು ನಾವು ಗಾಂಧಿ ಸರ್ಕಲಿದ್ದ ಇಲ್ಲಿವರೆಗೆ ಮೆರವಣಿಗೆ ಮಾಡ್ಕೊಂಬಂದಿದ್ದೀವಿ. ಆಮೇಲೆ ಇದನ್ನ 21 ದಿನ ಆದ ನಂತರ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಮಾಡ್ತೀವಿ. ಎಲ್ಲರೂ ಯಾವ ಥರ ಮಾಡ್ತಾರೆ ಅದೇ ರೀತಿ ವಿಸರ್ಜನೆ ಮಾಡ್ತೀವಿ.
ಎಲ್ಲರೂ ಹಬ್ಬ ಆಚರಣೆ ಮಾಡಂತ ನಾವು ಮಾಡ್ತೀವಿ. ಆದರೆ ಎಲ್ಲರೂ ಮಾಡೋದಂದರೆ POP. ಈ ವರ್ಷ POP ban ಆಗಿದೆ. ಆದ್ದರಿಂದ ಎಲ್ಲರೂ ಮಣ್ಣಿನ ಗಣಪತಿ ಬೇರೆ ಬೇರೆ ಊರಿಂದ ಲಕ್ಷ ಸಾವಿರಾರು ದುಡ್ಡು ಕೊಟ್ಟು ಖರ್ಚು ಮಾಡಿ ದುಡ್ಡು ಕೊಟ್ಟು ಗಣಪತಿನ ತರ್ತಾರೆ. ಆದರೆ ನಾವು ಅಷ್ಟು ಖರ್ಚು ಮಾಡ್ದಂಗೆ ಹಾಗೆ ಅಷ್ಟು ಭಾರ ಇಲ್ದಂಗೆ ಬೇರೆ ಊರಿಂದ ನಾವು 12 ಅಡಿ ಗಣಪತಿ ತರಿಸ್ಬೇಕಾಗಿತ್ತು. ಆದ್ದರಿಂದ ನಾವು 7-8 ವರ್ಷದಿಂದ ಪೇಪರ್ ಗಣಪತಿ ಮಾಡ್ತಾಯಿದ್ದೀವಿ ಮೋಲ್ಡಿಂದ. ಈ ದಿನ ಪೇಪರ್ ಯೂಸ್ ಮಾಡಿರ್ತಾರಲ್ಲ ಪೇಪರ್, ಒಂದು 25 ಕೆಜಿ 30 ಕೆಜಿ ಪೇಪರಿಂದ ಯೂಸ್ ಮಾಡಿ, ಇದ್ದಿಲಿನ ಪುಡಿ ಇರುತ್ತಲ್ಲ ಅದರಿಂದ ಯೂಸ್ ಮಾಡಿ, ಮೈದಾ ಗಮ್ಮಿಂದ ಯೂಸ್ ಮಾಡಿದ್ವಿ. ಈ ಮತ್ತು ಇದನ್ನ 21 ದಿನಕ್ಕೆ ಇಡ್ತಾ ಇದ್ದೀವಿ. ಇದನ್ನು ಗಾಂಧಿ ಸರ್ಕಲಿಂದ ಹಿಡ್ದು ಇಲ್ಲಿವರೆಗೂ ಮೆರವಣಿಗೆ ಮಾಡ್ಕೊಂಬಂದಿದ್ದೀವಿ. ಹಾಗೆ 21 ದಿನದ ನಂತರ ತುಂಗಭದ್ರಾ ನದಿಯಲ್ಲಿ ವಿಸರ್ಜನೆ ಮಾಡ್ತಿದ್ದೀವಿ.
ಒಟ್ಟಿನಲ್ಲಿ ಪೇಪರ್ ಗಣೇಶ ಮೂರ್ತಿ ಮಣ್ಣಿನಿಂದ ಮಾಡಿದ ಗಣೇಶ ಮೂರ್ತಿಗಳನ್ನ ನಾಚಿಸುವಂತಿದ್ದು ಶಿಲಾಮೂರ್ತಿಯಂತೆ ಭಾಸವಾಗುತ್ತಿದೆ. ಏನೇ ಆಗಲಿ, ಸಿದ್ಧಗಂಗಾ ಶಾಲೆಯ ವಿದ್ಯಾರ್ಥಿಗಳ ಪರಿಸರ ಕಾಳಜಿ ಮಾತ್ರ ನಿಜಕ್ಕೂ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿರೋದಂತೂ ಸತ್ಯ.